ಇಲ್ವೇ ಟಿ ವಿಲೆಲ್ಲ ನಂದೇನೆ.
ಯಾಕೆ?
ಅಯ್ಯೋ, ಮೇಕ್ ಇನ್ ಇಂಡಿಯಾ. ಹ್ಞೂ, ನಂದೇ ಹಾಕಿರೋದು ಜಾಸ್ತಿ ಎಲೆಕ್ಷನ್ ಇದಕ್ಕೆ. ಅಯ್ಯೋ, ಪೈಪೋಟಿ.
ಹಾಯ್ ಹಲೋ ನಮಸ್ಕಾರ, welcome back to my channel. ನಾನು ನಿಮ್ಮ Abhilasha. ಈ ವಿಡಿಯೋ ನನ್ನ ಕಸಿನ್ ಬ್ರದರ್ ಮದುವೆನಲ್ಲಿ ಮಾಡಿದ್ದು. ರಿಸೆಪ್ಷನ್ಗೆ ಹೋದಾಗ ನಾನು ನನ್ನ ರಿಸೆಪ್ಷನ್ ಸ್ಯಾರಿನ ಹಾಕ್ಕೊಂಡಿದ್ದೆ, ಪಿಂಕ್ ಕಲರು. ಮತ್ತು ಇನ್ನು ಮದುವೆ ಅಂದರೆ ಎಲ್ರಿಗೂ ಗೊತ್ತು, ಖುಷಿ ತುಂಬಿರುತ್ತೆ ಮನೆ ತುಂಬ, ಮದುವೆ ಮನೆ ತುಂಬ ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಆಟ ಆಡಿಕೊಂಡು ಮಕ್ಕಳೆಲ್ಲ ಈ ಥರ ಓಡಾಡ್ತಾ ಇರ್ತಾರೆ. ಏನೋ ಆ ವೈಬ್ಸೇ ಒಂಥರ ತುಂಬ ಚೆನ್ನಾಗಿರುತ್ತೆ. ತುಂಬ ದಿನಗಳಿಂದ ಭೇಟಿ ಆಗದಿರೋ ಅತ್ತೆ, ಮಾವ, ಅಜ್ಜಿ, ದೊಡ್ಡಪ್ಪ, ಚಿಕ್ಕಮ್ಮ, ಚಿಕ್ಕಪ್ಪ ಹೀಗೆ ಎಲ್ಲರೂ ಒಂದೇ ಕಡೆ ನಾವು ಸಿಕ್ಕಿದಾಗ ಎಷ್ಟೊಂದು ಮಾತುಗಳಿರುತ್ತೆ, ಅದನ್ನೆಲ್ಲ ಮಾತಾಡ್ಕೊತಾ ಇರ್ತೀವಿ. ಈ ಅಜ್ಜಿ ನಮ್ಮ ಅಜ್ಜಿ ಅವರ ಓರ್ಗಿತ್ತಿ, ಅವರು ನನ್ನ ಬಾಣಂತನಕ್ಕೆಲ್ಲ ಬಂದಿದ್ರು. ನಂಗೆ ತುಂಬ ಖುಷಿ ಆಯಿತು ಅವ್ರನ್ನ ನೋಡಿ. ಇನ್ನು ಎಲ್ಲ ಮುಗೀತು, ರಿಸೆಪ್ಷನ್ ಮುಗ್ದಿದ ನಂತರ ನಾವು ಹೊರಗಡೆ ಬಂದು ಸ್ವಲ್ಪ ಹೊತ್ತು ಮಾತಾಡ್ತಾ ನಿಂತಿದ್ವಿ. ಈ ವಿಡಿಯೋಗೆ ನಾನು ಮ್ಯೂಸಿಕ್ ಮತ್ತು ಆಡಿಯೋನ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಅಲ್ಲಿ ಮಾತಾಡ್ತಾ ಇದ್ದಿದ್ದು ಕಾಮಿಡಿ ತುಂಬ ಚೆನ್ನಾಗಿತ್ತು. ಹಾಗೆ ವಿಡಿಯೋಗೆ ಪ್ಲೇ ಮಾಡೋಣ ಅಂತ ಅನ್ಕೊತಾ ಇದ್ದೆ, ಬಟ್ ಅದು ಪ್ಲೇ ಮಾಡಿ ನೋಡಿದ್ರೆ ಅದು ಅಷ್ಟು ನೀಟಾಗಿ ಬರ್ತಾ ಇರಲಿಲ್ಲ, ಡಿಸ್ಟರ್ಬೆನ್ಸ್ ಇತ್ತು. ಸೊ ಹಾಗಾಗಿ ನಾನು ಅದನ್ನು ತೆಗೆದ್ಬಿಟ್ಟು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಇವರಿಬ್ಬರು ನನ್ನ ಸಿಸ್ಟರ್ಸು. ನನ್ನ ಪಕ್ಕದಲ್ಲಿರೋದು ದೊಡ್ಡ ಸಿಸ್ಟರು, ಅದ್ರ ಪಕ್ಕದಲ್ಲಿರೋದು ಎರಡನೇವರು. ಪ್ರೀವಿಯಸ್ ವೀಡಿಯೋದಲ್ಲೂ ಕೂಡ ಶೇರ್ ಮಾಡಿದ್ದೀನಿ ನಮ್ಮ ಸಿಸ್ಟರ್ಸ್ ಫೋಟೋಸ್ನ. ಇದು ನಮ್ಮ ಅಕ್ಕನ ಮಗಳು. ನಾವವತ್ತು ರಿಸೆಪ್ಷನ್ಗೆ ಹೋಗಿದ್ದೆ ಲೇಟು, ಸೊ ಹಾಗಾಗಿ ಲೇಟಾಗಿ ನಿಧಾನವಾಗಿ ಊಟಕ್ಕೆ ಹೋಗೋಣ ಅಂತ ಹೇಳಿ ಮಾತಾಡ್ತಾ ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಆಗ ಸಂಜಿತ್ತು ಮತ್ತು ಸಡಕ್ಷರಿ ಅಂದರೆ ನನ್ನ ಅಕ್ಕನ ಮಗ ಮತ್ತು ನಮ್ಮ ಮಗ ಇಬ್ರು ಸರಿ ಒಂದು ಫೋಟೋ ತೆಗೆಸ್ಕೊಂಡು ಆಮೇಲೆ ಹೋಗಿ ಅಂತ ಹೇಳಿ ನಾನು ಎಳ್ದು ಕೂರಿಸ್ಕೊತಾ ಇದ್ದೀನಿ. ಮತ್ತು ಇದೆಲ್ಲ ಏನೋ ಅವರೆಲ್ಲ ಆಶೀರ್ವಾದ ಮಾಡ್ತಾಯಿದ್ರು, ದುಡ್ಡೇನೋ ಕೇಳ್ತಾಯಿದ್ರು. ಅವರೇನೋ ಕೊಟ್ಟಿದ್ದವರು ಸಾಕಾಗಲ್ಲ ಅಂತೇಳಿ ಮತ್ತೆ ಮತ್ತೆ ಕೇಳ್ತಾಯಿದ್ರು. ಅವ್ರು ಇಲ್ಲ ನಾವು ಇಷ್ಟೇ ಕೊಡೋದು ಅಂತ ಹೇಳ್ತಾಯಿದ್ರು. ಆದರೂ ಕೂಡ ಅವರು ಬಿಟ್ಟಿಲ್ಲ, ಅವ್ರು ಎಷ್ಟು ಅಂದ್ಕೊಂಡಿದ್ರು ಅಷ್ಟೇ ಈಸ್ಕೊಂಡು ಹೋದರು. ಇದು ಮದುವೆ ಹುಡುಗ ಹುಡುಗಿ, ನಾವು ಗಂಡಿನ ಕಡೆಯವರು, ನಮ್ಮ ಆಂಟಿ ಮಗ ಅವನು, ನಮ್ಮಮ್ಮ ಇದ್ದಾರಲ್ಲ ಅವರ ತಂಗಿ ಮಗ. ಇನ್ನು ರಿಸೆಪ್ಷನ್ ಎಲ್ಲ ಮುಗೀತು, ಹಾಗೆ ಕೇಕ್ ಕಟ್ಟಿಂಗ್ ಕೂಡ ಇತ್ತು. ಅದೆಲ್ಲ ಮುಗಿಸ್ಕೊಂಡು ನಾವಲ್ಲೇ ಕುತ್ಕೊಂಡಿದ್ವಿ, ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಲ್ಲೇ ಸ್ಟೇ ಇರೋಣ ಅಂತೇಳಿ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಬಟ್ ಅಷ್ಟರಲ್ಲಿ ಏನಾಯಿತು ಅಂತ ಹೇಳಿದ್ರೆ, ನನ್ನ ಮಗ ಸಂಚಿತ್ಗೆ ಸ್ವಲ್ಪ ಕೈ ನೋವಾಯಿತು. ನನ್ನ ಅಕ್ಕನ ಮಗಳು, ದೊಡ್ಡ ಅಕ್ಕನ ಮಗಳು, ಅವನನ್ನೇನೋ ಇಟ್ಕೊಂಡಿದ್ದಾಗ ಸ್ವಲ್ಪ ಕೈ ಏಟಾಯಿತು, ಸ್ವಲ್ಪ ನೋವು ಬಂತು ಅಂತ ಹೇಳಿ ನಾವು ವಾಪಸ್ ರಿಟರ್ನ್ ಆಗಿಬಿಟ್ವಿ. ನಾವು ಸುಮ್ಮನೆ ಸ್ವಲ್ಪ ಹೊತ್ತಿದ್ರೆ ಸರಿ ಹೋಗ್ತಾನೆ ಅಂತೇಳಿ ನಾವು ರೂಮಿಗೆ ಕರ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಮಲಗಿಸಿದ್ವಿ. ಬಟ್ ಅವನು ತುಂಬ ಕೈ ಹಿಡ್ಕೊಂಡು ಅಳ್ತಾ ಇದ್ದ. ನಮಗೆ ಭಯ ಆಗ್ಬಿಡ್ತು. ರಾಘು ಅವರಂತೂ ತುಂಬ ಹೆದ್ರುಕೊಂಡ್ರು, ಏನಾಗ್ಬಿಡ್ತು ಅಂತ ಹೇಳಿ ನಾವು ಕರ್ಕೊಂಡು ಹೊರಟ್ವಿ. ಅಲ್ಲೇ ಕೆ ಎಮ್ ದೊಡ್ಡಿನಲ್ಲಿ ಆಸ್ಟರ್ ಅನ್ನೋ ಹಾಸ್ಪಿಟಲ್ ಇತ್ತು. ಸರಿ ಅಲ್ಲಿ ತೋರಿಸ್ಕೊಂಡು ಹೋಗೋಣ ಹೋಗ್ತಾ ಅಂತಂತ ಹೇಳಿ ತೋರಿಸ್ತಾ ಇದ್ವಿ. ಅಲ್ಲಿ ಎಕ್ಸ್ರೇ ಕೂಡ ಮಾಡಿದ್ರು. ಎಕ್ಸ್ರೇ ಮಾಡೋವರೆಗೂ ತುಂಬ ಅಳ್ತಾ ಇದ್ದೆ. ಎಕ್ಸ್ರೇ ಮಾಡಾದ್ಮೇಲೆ ಆರಾಮಾಗಿ ಸರಿನೇ ಹೋಯಿತು. ಮತ್ತೆ ವಾಪಸ್ ಹೋಗೋಣ ಅಂತ ಅಂದ್ಕೊಂಡ್ವಿ, ಬೇಡ ಹೇಗಿದ್ರು ಬಂದಿದ್ವಿ ಅಂತ ಹೇಳಿ ಊರಿಗೆ ವಾಪಸ್ ಬಂದ್ವಿ.
ನೋದಿದ್ಯಾ? ಕೈ ನೋದಿದ್ಯಾ?
ಆ ಡಾಕ್ಟರ್ಗೆ ಏನು ಹೇಳಬೇಕು ಗೊತ್ತಾಗಿಲ್ಲ, ನಗ್ತಾ ಇದ್ರು. ಸ್ವಲ್ಪ ಹೊತ್ತು ಮಾತಾಡಿಸ್ಬಿಟ್ಟು ಅವನನ್ನು ಕಳಿಸ್ಕೊಟ್ರು, ನಾವು ಬಂದ್ವಿ. ಅದಾದ ನಂತರ ನೆಕ್ಸ್ಟ್ ಡೇ ಇದು ನಾವು ಧಾರೆಗೆ ಹೊರಟ್ವಿ. ಮನೆಯಿಂದನೇ ರೆಡಿಯಾಗಿ ಹೊರಟೆ ನಾನು. ಹಾಗೆ ಮಾತಾಡ್ತಾ ಇದ್ವಿ. ಈ ಕಾರಲ್ಲಿ ಮಾತಾಡೋದು ಇನ್ನೂ ಸ್ವಲ್ಪ ವೀಡಿಯೋಸ್ ಇತ್ತು, ಅದೇನಾದರೂ ಪ್ಲೇ ಮಾಡಿದರೆ ಅದು ಇನ್ನೂ ಫನ್ನಿಯಾಗಿತ್ತು. ಏನೇನೋ ನನ್ನನ್ನು ರೇಗ್ಸೋಕ್ಕೆ ಅಂತೇಳಿ ರಾಘು ಮಾತಾಡ್ತಾ ಇದ್ರು.
ಹ್ಞೂ, ಅಪ್ರೂಪಕ್ಕೆ ರೆಡಿ ಆಗಿರ್ತೀವಿ, ಅದು ಸೀರೆ ಹಾಕೊಂಡಿರ್ತೀವಿ.
ಚೆನ್ನಾಗಿದೆ ಸೀರೆ.
ಯಾರು ಯಾರು
ಫೋಟೋ ತಗೊಳ್ಳುವ ಅಂತ ಮಾಮ ಅಷ್ಟೇ, ಇನ್ನೇನಿಲ್ಲ.
ಏನವ ಚಲ್ಪಣದಲ್ಲಿ ಏನೋ ಪೋ ಜೋರಾಗಿ ಹಾಕ್ತವ್ರೆ ನಾನು ಫೋಟೋಗಳು ಗೊತ್ತಿಲ್ವೇ?
ನಿಮ್ಮ ಫೋಟೋ ನಾನು ನೋಡ್ಲೇ ಇಲ್ಲ.
ವಾ
ಹೌದಾ?
ಹೇಗೋ ರಾಜಕೀಯದ ಅಂತ ಹಾಕಿದಾರಾ?
ಓ, ಮೇಕ್ ಇನ್ ಇಂಡಿಯಾ ಅಂತ ನೋಡಿಲ್ವೇ? ಟಿ ವಿಲೆಲ್ಲ ನಂದೇನೆ.
ಹೌದಾ?
ಯಾಕೆ?
ಅಯ್ಯೋ, ಮೇಕ್ ಇನ್ ಇಂಡಿಯಾ, ಹ್ಞೂ ನಂದೇ ಹಾಕಿರೋದು ಜಾಸ್ತಿ.
ಹಾ
ಎಲೆಕ್ಷನ್ ಇದಕ್ಕೆ ಅಯ್ಯೋ ಪೈಪೋಟಿ ಬೇರೆ.
ಹಾ ಹಾ ಆಗ್ಲಿ ಆಗ್ಲಿ ಬಿಡಿ, ಒಳ್ಳೇದಾಗ್ಲಿ.
ಹಾಂ,
ಸರಿ ರವಿ, ಊಟ ಆಯ್ತಾ?
ಹಾಗೆ ಮತ್ತೆ ಫೋಟೋಸ್ಗಳನ್ನ ತಗೊಂಡ್ವಿ ನಾನು, ನಮ್ಮ ಸಿಸ್ಟರ್ಸು, ಹಾಗೆ ನಮ್ಮಮ್ಮ ಮತ್ತು ದೊಡ್ಡಮ್ಮ ಅವ್ರ ಜೊತೆ.
ಬಾ
Cheese. Cheese. Cheese.
ನಂಗೆ ಚೀಸ್.
Cheese.
Reception ಆಯಿತು, ಧಾರೆನೂ ಕೂಡ ಆಯಿತು. ಇನ್ನು ಕರ್ನಾರಿ ಒಂದೇ ಉಳಿದಿತ್ತು, ಅದನ್ನು ಕಬ್ಬಾಳಲ್ಲಿ ಮಾಡ್ತಾಯಿದ್ರು. ಸ್ವಲ್ಪ ಲಾಂಗ್ ಡಿಸ್ಟೆನ್ಸೇ ಇತ್ತು. ಅವತ್ತಿನ ದಿನನೇ ನಾನು ನನ್ನ ತಾಯಿ ಮನೆಯಲ್ಲಿದ್ದೆ. ರಾಘು ಅವರು ಅವ್ರ ಮನೆಯಿಂದ ಬಂದು ನನ್ನನ್ನು ಪಿಕ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಅಷ್ಟರಲ್ಲಿ ಒಂದಷ್ಟು ಫೋಟೋಸ್ ತಗೊಳ್ಳೋಣ ಅಂತ ಹೇಳಿ ನಾನು ನನ್ನ ಮಗನ ಜೊತೆ ಫೋಟೋ ತಗೊತಾ ಇದ್ದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.
ಬಾರೆ ಅಕ್ಕ, ನೇತ್ರಕ್ಕ ಇಲ್ಲಿ. ಏಯ್, ನನ್ಗೆ ಯಾಕೆ ಹೊಡಿತಿದ್ಯಾ? ಅಲ್ಲೋಗ ಅಮ್ಮ ಮಾತ್ರ ಹೋಗು. ಆಯ್ತು ಬಿಡು, ಆಯ್ತು. ಅಲ್ಲಿ ಅಲ್ಲಿ ಅಲ್ಲಿ.